ಯೇಸುಕ್ರಿಸ್ತನು ಈ ರೀತಿಯಾಗಿ ಹೇಳಿದನು, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು ಎಂಬುದಾಗಿ. ನೀವು ಆತ್ಮಿಕ ಜೀವಿತದಲ್ಲಿ ಬೆಳೆದು ದೇವರ ಉದ್ದೇಶಗಳನ್ನು ನೆರವೇರಿಸಬೇಕು ಅಂದರೆ ಈ ವಾಕ್ಯವನ್ನು ಯಾವಾಗಲೂ ಕೂಡ ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಿ. ನೀವೇನೋ ಕೆಲಸಕ್ಕೆ ಬಾರದವರು, ನಿಷ್ಪ್ರಯೋಜಕರಲ್ಲ, ಸರ್ವಶಕ್ತನಾಗಿರುವಂಥ ದೇವರ ಆಯ್ಕೆಯಾಗಿದ್ದೀರಾ. ದೇವರೇ ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾನೆ. ಅಂದರೆ ಆತನಿಗೆ ನಿಮ್ಮ ಜೀವಿತದಲ್ಲಿ ಅನೇಕ ಉದ್ದೇಶಗಳಿವೆ, ಅನೇಕ ಕಾರ್ಯಗಳನ್ನು ನೆರವೇರಿಸಬೇಕೆಂಬ ಆಗ್ರಹಗಳಿವೆ. ಅದನ್ನು ಅರಿತು ನೀವು ಆತನ ಕರಗಳಲ್ಲಿ ಸಮರ್ಪಿಸಿ ಜೀವಿಸುವುದಾದರೆ, ಪರಿಶುದ್ಧಾತ್ಮನ ಬಲವನ್ನು ಹೊಂದಿ ಪ್ರತಿನಿತ್ಯವೂ ಕೂಡ ಆತನ ನಡೆಸುವಿಕೆಯಲ್ಲಿ ಜೀವಿತವನ್ನು ನಡೆಸುವುದಾದರೆ ಈ ದಿವಸಗಳಲ್ಲಿ ವಾಗ್ದಾನಗಳು ನೆರವೇರುತ್ತವೆ. ದೇವರ ಉದ್ದೇಶಗಳ ಪರಿಪೂರ್ಣತೆಯನ್ನು ಕಾಣುತ್ತೀರಾ. ನೀವು ದೇವರಿಗೆ ಎಷ್ಟು ಅಮೂಲ್ಯರು ಎಂಬುದನ್ನು ನೀವೇ ಕಣ್ಣಾರೆ ಕಂಡು ಅನೇಕರಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ವಿಷಯಗಳು ಬದಲಾಗಲಿವೆ.